ಸ್ನೇಹಿತರೆ, ನಾನು ನಿಮ್ಮ JK, ಜೀವನದ ಪಾಠ ನಿಮ್ಮೊಂದಿಗೆ. ಇವತ್ತಿನ ಮಾತು ಸ್ನೇಹಿತರೆ, ಋತು ಚಕ್ರವ್ಯೂಹ. ಹೌದು, ಒಂದು ಹೆಣ್ಣು ಮಗಳು ಮುಟ್ಟಾದಳು ಅಂತ ಅವಳ ಸುತ್ತ ಒಂದು ಚಕ್ರವ್ಯೂಹವನ್ನ ಹೆಣೆದು ಅವಳನ್ನು ಹೊರಗಿಟ್ಟ ಜನರು ಮುಟ್ಟಿನಿಂದಲೇ ಬಂದಿದ್ದು ಎನ್ನೋದು ಮರೆತು ಬಿಡ್ತಾರೆ. ಮುಟ್ಟಿನ ರಕ್ತ ಕಂಡ್ರೆ ಮೂಗು ಮುರಿಯುವ ಗಾವಿಲರು ಹುಟ್ಟುವಾಗ ಆ ರಕ್ತವನ್ನೇ ಮೈಗೆ ಅಂಟಿಸಿಕೊಂಡು ಬಂದಿದ್ದು ಇದರ ಅರಿವೇ ಇಲ್ಲದ ಹಾಗೆ ನಟಿಸೋದು ಮಾತ್ರ ನಿಜವಾಗ್ಲೂ ಶೋಚನೀಯ ಕಣ್ರಿ. ಮುಟ್ಟಿನ ಹೆಸರಲ್ಲಿ ಅವಳನ್ನ ಬಂಧಿಸಿ ಬರೀ ಕಾವ್ಯ ಕವಿತೆಗಳಲ್ಲಿ ಉಪಮಾನದ ಹೋಲಿಕೆ ಮಾಡ್ತಾರೆ ಈ ಹೇಡಿಗಳು. ಗಂಡನಾದವನಿಗೆ ಸರ್ವ ವಿಧದಲ್ಲೂ ಸುಖ ಸಂತೋಷವ ನೀಡುವ ಗಂಡನು ಆಕೆಯ ಮುಟ್ಟಿನ ನೋವನ್ನು ಭರಿಸಲಾರ. ಹೆಣ್ಣನ್ನು ಪೂಜಿಸೋ ಈ ದೇಶದಲ್ಲಿ ಮುಟ್ಟಿನ ಸಮಯದಲ್ಲಿ ದೇವರ ಬಳಿ ಹೋಗ್ಬಾರ್ದು ಅಂತ ತಡೀತಾರೆ. ಅವಳ ಮೈ ಮುಟ್ಟಿ ತನ್ನ ಕಾಮದ ಹಸಿವ ತೀರಿಸಿಕೊಳ್ಳುವ ಭರದಲ್ಲಿ ಮುಟ್ಟಿನ ವಿಷಯ ತಿಳಿದ್ರೆ ಕೆರಳು ಬಿಡ್ತಾರೆ ಒಂದಿಷ್ಟು ಗೋಮುಖ ವ್ಯಾಘ್ರರು. ಹೆಣ್ಣು ಮಗು ಬೇಡ ಅಂತ ಸೊಸೆಯನ್ನ ಬೈದು ಹೊರಗಟ್ಟುವ ಜನರು ಈಗಲೂ ಇದ್ದಾರೆ ಕಣ್ರಿ. ಎಂತಹ ಮೂಢರು ಕಣ್ರಿ ಇವರು. ಅವರು ಈಗಲೂ ಗಂಡು ಮಕ್ಕಳೇ ಬೇಕು ಅಂತ ಹಾತೊರೆಯೋದು ಜಾಸ್ತಿ. ಈ ಮುಟ್ಟಿನ ಮಹತ್ವ ಇವತ್ತಿಗೂ ಇವ್ರಿಗೆ ಯಾರಿಗೂ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ಆ ಮುಟ್ಟು ನಿಂತ್ರೆ ತಾನೇ ಅವರ ವಂಶಜ್ಯೋತಿ ಬೆಳಗೋದು. ಈ ಕಹಿ ಸತ್ಯವನ್ನ ಇವರೆಲ್ಲ ಮರ್ತು ಬಿಟ್ಟಿದಾರ ಅಲ್ವಾ? ತಿಂಗಳಿನ ರಜದ ಅರಿವೇ ಇಲ್ಲದ ಒಂದಿಷ್ಟು ಹೆಣ್ಣು ಮಕ್ಕಳು ತನ್ನ ಬಟ್ಟೆಯಲ್ಲಿ ರಕ್ತ ಮಾಡಿಕೊಂಡ್ರೆ ಈ ಎಲ್ಲ ಪ್ರಕ್ರಿಯೆನ ತಿಳ್ಕೊಂಡಿರೋ ಮನುಷ್ಯರೇ ಅಸಡ್ಡೆ ಮಾಡ್ತಾರೆ. ಆ ಮಗುವಿನ ಮೇಲೆ ಇರೋ ರಕ್ತಸ್ರಾವವನ್ನು ನೋಡಿ ಆಡ್ಕೊಂಡ್ಬಿಡ್ತಾರೆ. ಆ ಮಗುಗೆ ಏನ್ ತಾನೇ ಗೊತ್ತಿರತ್ತೆ. ಅಪ್ಪನಾದವನು ತನ್ನ ಮುದ್ದಿನ ಮಗಳನ್ನ ತಾಯಿಗೆ ಸಮಾನವಾಗಿ ನೋಡ್ತಾನೆ. ಈ ತನ್ನ ಮುದ್ದಿನ ಪೋರಿ ಮೊದಲ ಬಾರಿಗೆ ಋತುಮತಿ ಆದಾಗ ಎಷ್ಟು ಸಂತೋಷ ಆಗತ್ತೋ ಅಷ್ಟೇ ಒಳ ಒಳಗೆ ನೋವನ್ನು ತಿನ್ನಕ್ಕೆ ಶುರು ಆಗ್ತಾನೆ. ಆತನ ಮನಸ್ಸಲ್ಲಿ ಒಂದು ರೀತಿಯ ಗೊಂದಲ ಶುರು ಆಗ್ಬಿಡತ್ತೆ ಸ್ನೇಹಿತರೆ. ತನ್ನ ಮಗಳು ಮುಟ್ಟಾದ್ಲು, ವಯಸ್ಸಿಗೆ ಬಂದ್ಬಿಟ್ಲು, ಹೊರಗಡೆ ಪ್ರಪಂಚ ಯಾವ ರೀತಿ ನೋಡತ್ತೆ, ರಣಹದ್ದುಗಳ ಥರ ಕಾಯ್ತಾ ಇರೋ ಕಾಮುಕರ ಮಧ್ಯೆ ನನ್ನ ಮಗಳು ಬೆಳಿಬೇಕಲ್ಲ ಅನ್ನೋ ಚಿಂತೆ ಶುರುವಾಗತ್ತೆ ಈ ಅಪ್ಪನಿಗೆ. ಆಧುನಿಕತೆಯಲ್ಲಿ ನಾವು ಎಲ್ಲೋ ತುಂಬ ಮುಂದಕ್ಕೆ ಹೋಗ್ಬಿಟ್ಟಿದೀವಿ ಅಂತ ಬೀಗೋ ನಾವು ಈ ಮುಟ್ಟಿನ ಚಕ್ರವ್ಯೂಹದಲ್ಲಿ ಸಿಲುಕಿರುವ ಈ ಹೆಣ್ಣು ಮಗಳನ್ನು ಮನುಷ್ಯಳಾಗಿ ಭಾವಿಸಿದ್ರೆ ಮಾತ್ರ ಈ ಮನುಜ ಧರ್ಮಕ್ಕೊಂದು ಬೆಲೆ. ಈ ಋತುಚಕ್ರದ ಚಕ್ರವ್ಯೂಹವನ್ನ ಭೇದಿಸಿ ತಾರತಮ್ಯವಿಲ್ಲದ ಸಮಾನ ಮನಸ್ಥಿತಿ ಅವಳಿಂದಾನೇ ನಾನು, ಅವಳಿಂದಾನೇ ನಾವೆಲ್ಲ. ಅವಳ ನೋವನ್ನಂತೂ ನಾವು ಹಂಚ್ಕೊಳ್ಳೋಕ್ಕಾಗಲ್ಲ. ಅವಳ ಭಾವನೆಗಳಿಗೆ ಒಂದಿಷ್ಟು ಸ್ಪಂದನೆ ಖಂಡಿತ ಅವಶ್ಯಕ.
ಹಾಗೆ ಮಾಡಿದ್ರೆ ಸಾಕು ಸ್ನೇಹಿತರೆ, ದೇವಾನು ದೇವತೆಗಳು ನಮ್ಮಲ್ಲೇ ನೆಲೆಸ್ತಾರೆ. ಕೊನೆಯದಾಗಿ ಒಂದು ವಿನಂತಿ ನಮ್ಮ ಹೆಣ್ಣು ಮಕ್ಕಳಿಗೆ, ನೀವು ಕೂಡ ಇದ್ರ ಬಗ್ಗೆ ಮಾತಾಡಬೇಕು, ಇದರ ಅರಿವು ಮೂಡಿಸ್ಬೇಕು. ಇದನ್ನು ಯಾಕೆ ನೀವು ಮಾಡ್ತಾ ಇಲ್ಲ ಅನ್ನೋದು ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಒಂದು ಗಂಡಸಾದ ನಾನು ಬಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆದರೆ ಹೆಣ್ಣು ಮಕ್ಕಳಾದ ನೀವು ಇದನ್ನು ಮಾತಾಡ್ತಾ ಇಲ್ಲ. ಇದು ಬದಲಾಗಬೇಕು, ಇದ್ರ ಬಗ್ಗೆ ಹೆಚ್ಚು ಅರಿವು ಮೂಡಬೇಕು. ಇದನ್ನು ದಯವಿಟ್ಟು ನೀವು ಮಾಡಿ. ಕನಿಷ್ಠ ಪಕ್ಷ ಇದನ್ನು ನೀವು ಹೇಳೋಕ್ಕಾಗಿಲ್ಲ ಅಂದರೆ ಈ ಪೋಸ್ಟನ್ನು ಅಟ್ಲೀಸ್ಟ್ ಎಲ್ರಿಗೂ ಹಂಚಿ, ಎಲ್ಲರ ಜೊತೆ ಶೇರ್ ಮಾಡಿ. 4 ಜನಕ್ಕೆ ಇದರ ಅರಿವಾದರೆ ಅದು ಎಷ್ಟೋ ಒಳಿತಾಗತ್ತೆ. ನಿಮಗೆ ಈಗಲೂ ಇದ್ರ ಬಗ್ಗೆ ಮಾತಾಡೋಕ್ಕೆ ಧೈರ್ಯ ಇಲ್ಲ ಅಂತಾದರೆ ಯಾರ್ರೀ ಬರ್ತಾರೆ ನಿಮ್ಮ ಬೆನ್ನ ಹಿಂದೆ ನಿಲ್ಲಕ್ಕೆ? ನೀವು ಮಾತಾಡಬೇಕು. ಸಾಮಾಜಿಕ ಜಾಲತಾಣದಲ್ಲಿ ಬರೀ ಕಾಮ, ಪ್ರೇಮ ಇದ್ರ ಬಗ್ಗೆ ಮಾತ್ರ ಮಾತಾಡಬೇಕಂತ ಇಲ್ಲ. ಒಳ್ಳೆಯ ವಿಷಯಗಳ ಬಗ್ಗೆ ಅರಿವು ಮೂಡಿಸೋಕ್ಕೂ ಇದು ಒಂದು ಅದ್ಭುತ ವೇದಿಕೆ ಕಣ್ರಿ. ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ ನಮ್ಮ ಹೆಣ್ಮಕ್ಳು. ಯೋಚನೆ ಮಾಡಿ.